ರೊಕ್ಕ ಇದ್ದಾಗ ಕಟ್ತೇವೆ ರೀ, ರೊಕ್ಕ ಬಂದಾಗ ಕಟ್ತೇವೆ ರೀ. ರೊಕ್ಕ ಇರ್ಲಾಂದ್ರೆ ಸಿಗ್ಲಾಕ ಬಂದು ಕುಂತು ಕಟ್ಟಂದ್ರೆ ನಾವು ಕಟ್ಟ ಕಟ್ಲಕ್ಕ ಆಗಲ್ಲ ರೀ ಸರ್ ನಮಗೆ. ಇಲ್ಲಾಂದ್ರೆ ಅವ್ರು ಅವ್ರು ಟೋಲೆ ಟಾರ್ಚರ್ ಮಾಡತ್ತಂದ್ರೆ ನಮ್ದು ನಾವು ಫಾಸಿ ಹೋಗ್ಬೇಕಾಯ್ತದ ರೀ ಸರ್.
ಮೈಕ್ರೋ ಫೈನಾನ್ಸ್ಗಳ ಕಾಟಕ್ಕೆ ಊರು ಬಿಟ್ಟ ಗ್ರಾಮಸ್ಥರು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಾಟದಿಂದ ಗ್ರಾಮಸ್ಥರು ಊರು ಬಿಟ್ಟು ಹೋಗಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳ ಕಾಟದಿಂದ ಮಹಿಳೆಯರು ಬೇಸತ್ತು ಹೋಗಿದ್ದಾರೆ. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳ ಕಾಟದಿಂದ ಅನೇಕ ಸಾವು ನೋವುಗಳು ಉಂಟಾಗಿದ್ದು, ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮಧ್ಯಸ್ಥಿಕೆ ವಹಿಸಬೇಕು.
ನಮ್ ಗಂಡರೆಲ್ಲ ಹೊರ ಹಾಕ್ಲತ್ತಾರ್ರಿ, ಹ್ಯಾಂಗ ಮಾಡ್ಬೇಕ್ರಿ?
ಗಂಡಸರು ಮನೆಗೆ ಇಲ್ಲ ಟೈಮಿನಾಗ ಹೊಂಟಾರ.
ಹಾ, ಗಂಡಸ್ರು ಇಲ್ದ ಟೈಮಿನಾಗ ಇವೆ ಇವೆ ಹಣ ಕೇಳ್ತಾರ್ರಿ. ನಮ್ಮ ಮನೆಗೆ ಹೆಂಗ್ ಮಾಡ್ಬೇಕ್ರಿ ಆ ಗಂಡಸ್ರಿ?
ಮ ಹೊಸದಾರೆ ಹೊಂಟಾರ್ರಿ ಸರ್, ಈಗ ನಮಗ್ ಗೊತ್ತಿಲ್ದವ್ರೆ.
ಇವ ಯಾಕೆ ಹೊಂಟಾನ, ಯಾಕೆ ನಾವ್ ಇಲ್ದಾಗ ಹೊಂಟ್ರ, ನಾವ್ ಇಲ್ದಾಗ ಯಾಕೆ ಹೊಂಟ್ರ, ನಾವ್ ಇಲ್ದಾಗ ಬರ್ರಿ ಬರ್ರಿ ಕೇಳ್ರಿ ಕೇಳಾಕ ಅಲ್ಲತ್ತಾರ್ರಿ. ನಮ್ ಗಂಡದರೆಲ್ಲ ಪೂರಾ ಬಾಕ್ಲ ಬಂದ್ ಕೂಡತ್ತಾರ್ರಿ. ಹ್ಯಾಂಗ ಮಾಡ್ಬೇಕ್ರಿ ಅವ್ರಿ? ಇಲ್ರಿ ಇವತ್ತಿಲ್ಲ ನಾಳೆಗೆ ತುಂಬ್ತೇವಂದ್ರಿ ಕೇಳ ಹೊಂಟಾರ್ರಿ. ಇವತ್ತು ಬೇಕಂದ್ರ ಬೇಕಲ್ಲತ್ತಾರ್ರಿ.
ಕಟ್ಬೇಕೇ ಆಯ್ತದ ಇವತ್ತೆಲ್ಲತ್ತ.
ಇವತ್ತು ಸಂಗಿನ ರೊಕ್ಕ ಎಲ್ಲಿಂದ ತುಂಬ್ತಾರ್ರಿ?
ಇಲ್ರಿ ಸರ್, ಚೇರ್ ಅಂತಂದಿದ. ನೀವು ಚೇರ್ ಇದ ನಿನ್ ನಿಲ್ ಸೀದಾ ಡೈರೆಕ್ಟ್ ನಡಲ್ಲ.
ಚೇರ್ ಇಲ್ಲ ಅಂದ್ರ ಬಿ ಚೇರ್ ಬಿ ಹ್ಯಾಂಗ ಕೊಡೋರು ನೀವ್ ಅಲ್ಲತ್ತಾರ ಸರ್ ಅವ್ರು.
ಕೈ ಹೊಡ್ದಾನ, ನಾಲ್ಕು ಬಳಿ ಹೊಡ್ದಾನವ.
ಟಾಟಾ ಸಂಗಿನವ್ರು ಸರ್, ಟಾಟಾ ಸಂಗಿನವ್ರು, ಸೂರ್ಯೋದಯ, ಆರ್ ಬಿ ಎಲ್
ಹಾ, ಟಾಟಾ ಸಂಗಿನಾರು. ಹಾ.
ನಂದಕ
ಮತ್ತ ಅದು ಮುತ್ತೂಟ್ ಸಂಗಿನ ಸರ್.
ಚೈತನ್ಯ.
ಇಷ್ಟು ಮಂದಿ
ಚೈತನ
ತೋಲ್ ಟಾರ್ಚರ್ ಅದ ಟಾಟಾ ಸಂಗಿನಾರು ತಿಂತಾರೆ ಎಲ್ಲರ್ದೇ.
ಹೊಂಟ್ರ ನೋಡ್ರಿ.
ಇದು ಯಾವ ಸಂಘ ಬರ್ತದ?
ಸಮಸ್ಯೆ ಸಂಗಿನವ್ರು ಸರ್.
ಮುತ್ತುಡು ಸಂಘ.
ಪ್ರೇರಣಾ ಯಾವ್ದು ಇದು ಸಂಘ?
ಗ್ರಾಮೀಣ ಕೋಟ ಅದ ಸರ್.